ನಮಸ್ಕಾರ ಕರ್ನಾಟಕ. ಈ ಒಂದು ಸಂಚಿಕೆಯಲ್ಲಿ ನಾನು ಮುಖ್ಯವಾಗಿ ಕರ್ನಾಟಕ ರಾಜ್ಯ ಸರ್ಕಾರದ ಸಾರ್ಥಕ ಸಚಿವರೆಂದೇ ಹೆಸರಿಸಲು ಇಚ್ಛೆಪಡುವ ಮೀನುಗಾರಿಕೆ, ಬಂದರು ಹಾಗೂ ಒಳನಾಡು ಜಲಸಾರಿಗೆ ಸಚಿವರಾಗಿರ್ತಕ್ಕಂಥ ಮಂಕಾಳು ಎಸ್ ವೈದ್ಯರವರ ಒಂದು ಕಾರ್ಯವೈಖರಿ ಬಗ್ಗೆ ಮಾತನಾಡಲು ಬಂದಿರ್ತೇನೆ. ಏನಪ್ಪ, ಮುಖ್ಯಮಂತ್ರಿ ಬಂದರು ಅಷ್ಟೊಂದು ಮಾತಾಡಲಿಲ್ಲ, ಎಲ್ಲ ಸಚಿವರು ಬಂದರು ಅಷ್ಟೊಂದು ಮಾತಾಡಲಿಲ್ಲ, ಈ ಮಂಕಾಳು ವೈದ್ಯರ ಬಗ್ಗೆ ಏನು ಮಾತಾಡ್ತಾರೆ ಇವರು ಅನ್ಬೋದು. ಕಾರಣ ಇದೆ. ಯಾರು ಶ್ರಮವಹಿಸಿ ತಮ್ಮ ಒಂದು ಕರ್ತವ್ಯವನ್ನು ಮಾಡ್ತಾರೆ ಅವರ ಬಗ್ಗೆ ನಾವು ಮಾತಾಡಲೇಬೇಕು. ಯಾಕಂದರೆ ಮಾಧ್ಯಮ ಎಂದರೆ ಬರೀ ತೆಗಳುವುದಲ್ಲ, ಮಾಧ್ಯಮ ಎಂದರೆ ಬರೀ ಹೊಗಳುವುದಲ್ಲ, ಮಾಧ್ಯಮ ಎಂದರೆ ಇನ್ನೊಬ್ಬರ ಸಲುವಾಗಿ ಇನ್ನೊಬ್ಬರಿಗೆ ಖುಷಿಪಡಿಸಲು ಮಾತನಾಡುವ ಒಂದು ವ್ಯವಸ್ಥೆ ಅಲ್ಲ. ಇದು ಮಾಧ್ಯಮ ಎಂದರೆ ಅಷ್ಟೇ ಕಠೋರವಾಗಿರುತ್ತೆ, ಅಷ್ಟೇ ಮೃದುವಾಗಿರುತ್ತೆ, ಕೆಟ್ಟವರಿಗೆ ಕೆಟ್ಟದಾಗಿರುತ್ತೆ, ಒಳ್ಳೆಯವರಿಗೆ ಒಳ್ಳೆಯದಾಗಿರುತ್ತೆ ಅನ್ನೋದಕ್ಕೆ ಇದು ಒಂದೇ ಉದಾಹರಣೆ ಮಂಕಾಳು ವೈದ್ಯ ಸಾಹೇಬರು. ಮಂಕಾಳು ವೈದ್ಯ ಸಾಹೇಬರು ಇಲ್ಲಿಯ ಒಂದು ದಿನಾಂಕ 17ರ ಕ್ಯಾಬಿನೆಟ್ ಮೀಟಿಂಗಾಗಿ ಬಂದವರು. ಭಾಳ ಜನ ಸಚಿವರು ಬಂದರು. ಏನು ಮಾಡಿದ್ರು? ತಮ್ಮ ಕ್ಯಾಬಿನೆಟ್ ಮೀಟಿಂಗ್ ಹೋದರು. ಅಲ್ಲಿ ಅಲ್ಲಿ ಎಲ್ಲೆಲ್ಲಿ ಹೋಟೆಲ್ನಾಗ ಇಳ್ಕೊಂಡ್ರ, ಕೆಲವೊಬ್ಬರು ಸನ್ಮಾನ ಅಧಿಕಾರಿಗಳನ್ನು ಸನ್ಮಾನಿಸ್ಕೊಂಡ್ರು, ಮತ್ತೇನೇನೋ ಮಾಡಿದ್ರು, ಉಂಡ್ರು, ತಿಂದರು, ಮತ್ತೆ ಹಾರಿ ಹೋಗ್ಬಿಟ್ರು. ಆದರೆ ಸನ್ಮಾನ್ಯ ಶ್ರೀ ಮಂಕಾಳು ವೈದ್ಯ ಸಾಹೇಬರು ಅವರಲ್ಲಿ ಎಂಥ ಕಳಕಳಿ ಇದೆ ಮೀನುಗಾರರ ಬಗ್ಗೆ ಅಂದರೆ, 17ರಂದು ಕ್ಯಾಬಿನೆಟ್ ಮೀಟಿಂಗ್ ಮುಗಿಸಿದ ನಂತರ ಕಲಬುರಗಿಯಲ್ಲಿ ವಾಸ್ತವ್ಯ ಮಾಡಿ ಬೆಳಗ್ಗೆ ಎದ್ದು ಕಲಬುರಗಿ ಜಿಲ್ಲಾ ಅಧಿಕಾರಿಗಳ ಕಚೇರಿ ಸಭಾಂಗಣದಲ್ಲಿ ಕಲಬುರಗಿ ಮತ್ತು ಯಾದಗಿರಿ ಜಿಲ್ಲೆಯ ಮೀನುಗಾರರನ್ನು ಸಭೆಗೆ ಕರೆಸಿ ಅವರ ಜೊತೆಗೆ ಸಂವಾದವನ್ನು ಮಾಡಿ, ಅದರಲ್ಲಿ ಯಾರು ಮೀನುಗಾರರು, ಯಾರು ಮೀನು ಹೊಡೆಯುವ ಕೆಲಸ ಮಾಡ್ತಾರೆ, ಯಾರು ಅವರಲ್ಲಿ ಲೀಡರ್ ಇದ್ದಾರೆ ಅಂತಕ್ಕಂಥದ್ದನ್ನು ಗುರುತಿಸಿ ಮಾತಾಡೋದು ನಾನು ಕೇಳಿದ್ದುಂಟು. ಅಂತಹ ಒಬ್ಬ ಇಂಟೆಲಿಜೆಂಟ್ ಮಿನಿಸ್ಟರ್ ಅಂದರೂ ಕೂಡ ತಪ್ಪಾಗಲಾರದು. ಮೀನುಗಾರರ ಬಗ್ಗೆ ಸಾಕಷ್ಟು ಅವರಿಗೆ ತಿಳಿ ಹೇಳಿ ಸಾಕಷ್ಟು ಸೌಲಭ್ಯದ ಒದಗಿಸಿಕೊಡುವುದಾಗಿ ಭರವಸೆ ಕೊಟ್ಟು, ಅಲ್ಲದೇನೆ ತಾವು ಸ್ವತಃ ಕಲಬುರಗಿಯಲ್ಲಿರ್ತಕ್ಕಂಥ ಒಂದು ಮೀನುಗಾರರ ಒಂದು ಇದು ಇದೆ, ಅಲ್ಲಿ ಒಂದು ವ್ಯವಸ್ಥೆ ಇದೆ, ಅಲ್ಲೊಂದು ಅಸೆಟ್ ಇದೆ, ಅದನ್ನು ಕೂಡ ಸ್ವತಃ ಭೇಟಿ ನೀಡಿ ಅಲ್ಲಿ ಯಾವುದು ಲೋಪ ಇದೆ, ಯಾವುದು ದೋಷ ಇದೆ, ಏನು ಮಾಡಬೇಕು, ಆ ಮೀನುಗಾರ ಏನೇನು ಬೇಕು ಕೊಡ್ತಕ್ಕಂಥ ಒಂದು ಭರವಸೆಯನ್ನು ಕೊಟ್ಟು ಹೋಗಿರ್ತಾರೆ. ನನಗನ್ನಿಸ್ತದೆ 100ಕ್ಕೆ 100ರಷ್ಟು ಆ ಮಂತ್ರಿಗಳು ಕೊಟ್ಟಿರ್ತಕ್ಕಂಥ ಭರವಸೆಯನ್ನು ಫುಲ್ಫಿಲ್ ಮಾಡ್ತಾರೆ ಅಂತಕ್ಕಂಥ ಭಾವನೆಯಲ್ಲಿ ನಾನು ಈ ಮುಖಾಂತರ ವ್ಯಕ್ತಪಡಿಸ್ತಿದ್ದೇನೆ.